ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನ ಕೇಳೋಣ. ಒಂದು ದೊಡ್ಡ ಸೇಟು, ಅವನ ಹತ್ರ ಹಣ ಆಸ್ತಿ ಸಂಪತ್ತು ಬಹಳ ಇತ್ತು. ಆಮೇಲೆ ಆ ಊರಲ್ಲಿ ಆ ಸೇಟುವನ್ನು ನೋಡಿ ಎಲ್ಲರೂ ಬಹಳ ಆ ಒಂದು ಗೌರವನ ಕೊಡ್ತಾ ಇದ್ರು. ಆ ಸೇಟು ಹತ್ರ ಬಹಳ ಹಣ ಇತ್ತು, ಮತ್ತೆ ಬಹಳ ಮರ್ಯಾದಸ್ಥನೂ ಸಹ ಆಗಿದ್ರು. ಅವನು ಬಹಳ ಶಾಂತವಾದಂತಹ ಒಂದು ವ್ಯಕ್ತಿತ್ವ ಆಗಿತ್ತು. ಅವನಿಗೆ ಒಬ್ಬ ಮಗ ಇದ್ದ. ಆ ಮಗ ಅವನಿಗೆ ಮದುವೆ ವಯಸ್ಸು ಸಹ ಬಂತು. ಆಮೇಲೆ ಒಂದು ಒಳ್ಳೆ ಒಂದು ಹುಡುಗಿಯನ್ನ ನೋಡಿ ಮದ್ವೆಯನ್ನ ಮಾಡಿದ್ರು. ಅದು ಸಹ ಒಂದು ಹುಡುಗಿ ಮದ್ವೆಯನ್ನ ಮಾಡ್ಕೊಂಡ್ ಬಂದಿದ್ದಂತ ಹುಡುಗಿ ಬಹಳ ಗುಣವಂತೆ ಆಗಿದ್ರು, ಸಂಸ್ಕಾರವಂತೆಯಾಗಿದ್ರು. ಆಮೇಲೆ ಅವನಿಗೆ ನನ್ನ ಸೊಸೆ ಬಹಳ ಗುಣವಂತಿ ಅಂತಾನೂ ಸಹ ಅವನಿಗೆ ಒಂದು ಖುಷಿ ಇತ್ತು. ಆಮೇಲೆ ಒಂದಿನ ಏನಾಯ್ತು ಅಂದ್ರೆ, ಒಬ್ಬ ಭಿಕ್ಷುಕ ಬಂದ. ಭಿಕ್ಷುಕ ಬಂದು ಕೇಳ್ತಾನೆ, ಆ ಅಮ್ಮ ತಾಯಿ ನನಗೆ ಭಿಕ್ಷೆಯನ್ನ ನೀಡು, ನಾನು ಮೂರು ಜನ್ಮಗಳಿಂದ ಉಪವಾಸ ಇದ್ದೇನೆ, ಅಂದ್ರೆ ಹೊಟ್ಟೆ ಹಸ್ಕೊಂಡಿದ್ದೀನಿ ಅಂತ. ಅದಕ್ಕೆ ಇವರು ಸೊಸೆ ಆಗಿರೋರು ಏನ್ ಹೇಳ್ತಾರೆ, ಹಾ ತಂಗ್ಳು ಇದೆ ಕೊಡ್ಲಾ ತಿಂತೀಯಾ ಅಂತ ಕೇಳ್ತಾರೆ. ಆಗ ಅವನಿಗೆ ಕೆಳಗಡೆ ಇರುವಂತಹ ಅವ್ರ ಮಾವನಿಗೆ, ಆ ಅಂದ್ರೆ ನನ್ನ ಸೊಸೆ ಅವಳ ಬುದ್ಧಿಯನ್ನ ತೋರ್ಸೇ ಬಿಟ್ಲಲ್ಲ ಅಂತ ಏನ್ ಮಾಡ್ತಾನೆ, ಅವನಿಗೆ ಬಹಳ ಕೋಪ ಬರುತ್ತೆ. ಕೋಪ ಬಂದ್ಬಿಟ್ಟು ಏನ್ ಮಾಡ್ತಾನೆ, ಒಳಗಡೆ ಬರ್ತಾನೆ. ಆ ಕೇಳ್ತಾನೆ, ಏನಮ್ಮ ಸೊಸೆ ನೀನ್ ಈ ತರ ಮಾತಾಡ್ದೆ ಅಂತ. ಮಾವ ನಾನೇನ್ ಮಾತಾಡ್ದೆ, ಯಾಕೆ ನೀವಿಷ್ಟು ಕೋಪದಿಂದ ಮಾತಾಡ್ತಿದ್ದೀರಾ, ನಾನೇನ್ ಮಾತಾಡ್ದೆ? ಆ ಈಗ ಸ್ವ ಸನ್ಯಾಸಿ ಬಂದಿದ್ರು ಭಿಕ್ಷೆ ಕೇಳಕ್ಕೆ, ಅದಕ್ಕೋಸ್ಕರ ನಾನು ಅವ್ರ ಹತ್ರ ಅವರು ನಾನು ಮೂರು ಜನ್ಮಗಳಿಂದ ಹಶುಕೊಂಡಿದ್ದೀನಿ, ನನಗೇನಾದ್ರೂ ಕೊಡಿ ಅಂದಿದ್ದಕ್ಕೆ ನಾನು ಹೇಳ್ದೆ ತಂಗ್ಳಿದೆ ತಿಂತೀರಾ ಅಂತ ಹೇಳ್ದೆ. ಅಂದಾಗ ಅವಳ ಭಾವಾರ್ಥ ಏನಾಗಿತ್ತು ಅಂದ್ರೆ, ಅರ್ಥ ಏನಪ್ಪಾ ಅಂದ್ರೆ, ನಾವು ಹಿಂದಿನ ಜನ್ಮದಲ್ಲಿ ಆ ದಾನ ಮಾಡಿದ್ರೆ ಅದು ಈ ನೆಕ್ಸ್ಟ್ ಜನ್ಮದಲ್ಲಿ ಸಿಗುತ್ತೆ. ಅಂದಾಗ ನಾವ್ ಏನ್ ಪುಣ್ಯ ಮಾಡಿರ್ತೀವಿ ಅದು ನೆಕ್ಸ್ಟ್ ಜನ್ಮಕ್ಕೆ ಸಿಗುತ್ತಲ್ವಾ. ಅದಕ್ಕೋಸ್ಕರ ಈಗ ಈ ಜನ್ಮದಲ್ಲಿ ಮಾಡಿರೋದು ನಮಗೆ ಇವಾಗ್ಲೇ ಸಿಗಲ್ಲ, ನೆಕ್ಸ್ಟ್ ಜನ್ಮಕ್ಕೆ ಸಿಗುತ್ತೆ. ಅದಕ್ಕೋಸ್ಕರ ಅವನ್ ನೋಡಿ, ಅವನು ಸನ್ಯಾಸಿ ಭಿಕ್ಷಕ ಎಷ್ಟೋ ಜನ್ಮಗಳಲ್ಲಿ ಅವನು ದಾನ ಪುಣ್ಯ ಮಾಡಿಲ್ಲ, ಅದಕ್ಕೆ ಅವನು ಮೂರು ಜನ್ಮಗಳಿಂದನೂ ಸಹ ಅವನು ಉಪವಾಸನೇ ಇದ್ದಾನೆ. ಅಂದಾಗ ಈ ಜನ್ಮದಲ್ಲೂ ಸಹ ನೀನ್ ದಾನ ಮಾಡಿಲ್ಲ ಅಂದ್ರೆ ಅದು ತಂಗ್ಳೆ ಅಲ್ವಾ, ಅದಕ್ಕೋಸ್ಕರ ನಾನು ಅವರಿಗೆ ಈ ತರ ಹೇಳಿದ್ದು ಅಂತ. ಆಗ ಅವನಿಗೆ ಅವ್ರ ಸೊಸೆ ಹೇಳಿದಂತ ಮಾತು ಅರಿವಾಗುತ್ತೆ. ಅಂದ್ರೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರೋದನ್ನ ನಾನು ಈಗ ಕುತ್ಕೊಂಡ್ ತಿಂತಾ ಇದ್ದೀನಿ ಅಂದಾಗ, ಈಗ ಈ ಜನ್ಮದಲ್ಲಿ ನಾನು ದಾನ ಪುಣ್ಯವನ್ನ ಮಾಡಿಲ್ಲ ಅಂದ್ರೆ ನಾನು ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ನಾನು ಬೇಡಬೇಕಾಗುತ್ತೆ. ಅದಕ್ಕೋಸ್ಕರ ಅವನು ಒಳಗಡೆ ಅವನು ಅವಳ ಸೊಸೆ ಹೇಳಿದಂತ ಮಾತಿಗೆ ಒಂದು ಕಡೆ ಅವನಿಗೆ ಒಂದು ನಾಚಿಕೆನೂ ಆಯ್ತು, ಇನ್ನೊಂದು ಕಡೆ ಒಳಗಡೆ ದೃಢ ಸಂಕಲ್ಪ ಮಾಡ್ತಾನೆ, ಇಲ್ಲ ನಾನು ಪ್ರತಿ ಜನ್ಮದಲ್ಲೂ ಸಹ ನಾನು ದಾನ ಪುಣ್ಯವನ್ನ ಮಾಡ್ಬೇಕು, ನಾನು ಯಾವ ಜನ್ಮದಲ್ಲೂ ಸಹ ನಾನು ಬೇಡಬಾರ್ದು, ಅಥವಾ ನಾನು ಯಾರಿಂದ ಯಾರ ಹತ್ರನೂ ಹೋಗಿ ಕೈ ಚಾಚಬಾರ್ದು ಅಂತ.
ಆದ್ರೆ ಅವ್ರ ಸೊಸೆ ಅಂತ ಮಾತಾಡಿದಂತಹ ಭಾವಾರ್ಥ ಅವನಿಗೆ ತಕ್ಷಣ ಅರ್ಥ ಆಗ್ಲಿಲ್ಲ. ಅದಕ್ಕೋಸ್ಕರ ಈಗ ಕೆಲವು ಬಾರಿ ಯಾರಾದ್ರೂ ಏನಾದ್ರೂ ಹೇಳ್ದಾಗ ನಾವೇನ್ ಮಾಡ್ತೀವಿ, ಅದ್ರ ಭಾವಾರ್ಥ ಅರ್ಥ ಮಾಡ್ಕೊಳ್ದಲೆ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡ್ತೀವಿ. ಅಲ್ಲೇನೆ ಕೆಲವು ಸಂಬಂಧಗಳು ಹೊಡೆದೋಗುತ್ತೆ, ಕೆಲವು ಬಾರಿ ಇನ್ನೇನೇನೇನೋ ಅನಾಹುತಗಳು ನಡೆದೋಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂದ್ರೆ ಯಾರು ಮಾತಾಡ್ತಾರಲ್ಲ ಆ ಭಾವನೆಗಳನ್ನ ಅರ್ಥ ಮಾಡ್ಕೋಬೇಕು. ಆದ್ರೆ ಹಾಗೇನೆ ಇಲ್ಲೂ ಸಹ ಬಾಬನ ಮಕ್ಕಳಿಗೆ ಹೇಳ್ತಾರೆ. ಅಂದಾಗ ಬಾಬಾ ಈಗ ಹೇಳ್ತಾರೆ ನೋಡಿ, ತನು ಮನ ಧನ ಮಕ್ಕಳೇ ನೀವು ಸೇವೆಯನ್ನ ಮಾಡಿ ಅಂತಾರೆ. ಅಂದಾಗ ನಾವೇನ್ ಅನ್ಕೊಂತೀವಿ, ಬಾಬಾ ತನು ಮನ ಧನ ಯಾವ ತರ ಸೇವೆ ಮಾಡೋದು ಅಂದಾಗ ನಾವು ಕೆಲವು ಬಾರಿ ಅನ್ಕೊಳ್ತೀವಿ, ಅಯ್ಯೋ ಯಾವಾಗೂ ಧನ ಧನ ಅಂತ ಕೇಳ್ತಾನೆ ಇರ್ತಾರೆ, ಎಷ್ಟಂತ ಕೊಡಕ್ಕಾಗತ್ತೆ ಅಂತ. ಅಂದಾಗ ನೋಡಿ, ನಾವು ಭಗವಂತನಿಗೆ ಭಗವಂತ ಕೊಟ್ಟಿರೋದನ್ನ ಭಗವಂತನಿಗೆ ಕೊಡ್ಲಿಕ್ಕೋಸ್ಕರ ನಾವ್ ಹಿಂದೆ ಮುಂದೆ ಯೋಚನೆ ಮಾಡಬಾರ್ದು. ಯಾಕೆಂದ್ರೆ ಈಗ ತಿಳ್ಕೊಳ್ಳಿ, ನಾವು ಈಗ ಈಶ್ವರಿಯ ಬ್ಯಾಂಕ್ ಇದು. ಈಗ ನಾವು ಸ್ಥೂಲವಾದಂತ ಬ್ಯಾಂಕಿಗೆ ದುಡ್ಡು ಹಾಕ್ಬೇಕಾದ್ರೆ ನಾವು ಯಾವತ್ತೂ ಯೋಚನೆ ಮಾಡಲ್ಲ, ಯಾರನ್ನೂ ಹೇಳೋದು ಇಲ್ಲ, ನೋಡು ನಾನು ಬ್ಯಾಂಕಿಗೆ ದುಡ್ಡು ಹಾಕ್ತಾ ಇದ್ದೀನಿ, ಇಷ್ಟು ಹಾಕಿದ್ದೀನಿ ಅಂತಾನೂ ನಾವು ಹೇಳಲ್ಲ. ಅದಕ್ಕೆ ಒಂದು ಸೀಕ್ರೆಟ್ ನಂಬರು ಸಹ ಇಟ್ಟಿರ್ತೀವಿ. ಹಾಗೇನೆ ಇದು ಸಹ ಈಶ್ವರಿಯ ಬ್ಯಾಂಕ್ ಅಂದಾಗ ಈಶ್ವರನ ಬ್ಯಾಂಕಲ್ಲಿ ನಾನು ಎಷ್ಟು ಜಮಾ ಮಾಡ್ಕೊಳ್ತೀನೋ ಅಷ್ಟು ಏನಾಗುತ್ತೆ, ಎಲ್ಲಾ ಜನ್ಮಗಳಲ್ಲೂ ನನಗೆ ಕುತ್ಕೊಂಡ್ ತಿನ್ನೋವಂತ ಒಂದು ಅದೃಷ್ಟ ದೊರೆ ಸಿಗುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ಆ ಸ್ಥೂಲವಾದಂತಹ ಬ್ಯಾಂಕ್ ಅದು ವಿನಾಶ ಆಗುವಂತಹ ಒಂದು ಬ್ಯಾಂಕ್, ಅದರಲ್ಲಿ ಅದರಲ್ಲಿ ಜಮಾ ಮಾಡ್ತೀವಿ. ಆದ್ರೆ ಅವಿನಾಶಿ ಆದಂತಹ ಬ್ಯಾಂಕ್ ಜನ್ಮ ಜನ್ಮಗಳಿಗೆ ಸಿಗುವಂತ ಬ್ಯಾಂಕಲ್ಲಿ ನಾವು ಜಮಾ ಮಾಡ್ಲಿಕ್ಕೆ ನಾವು ಒಬ್ರನ್ನ ಕೇಳ್ತೀವಿ, ಯೋಚನೆ ಮಾಡ್ತೀವಿ, ಮಾಡ್ಲಾ ಬೇಡ್ವಾ ಅಥವಾ ಕೊಡ್ಲಾ ಬೇಡ್ವಾ ಅಂತ ಯೋಚನೆ ಮಾಡ್ತೀವಿ. ನೋಡಿ, ನೀವು ನಿಮ್ಮ ಮಕ್ಳಿಗೆ ಮಾಡ್ತೀರಾ, ಮತ್ತೆ ಅವರಿಗೆಲ್ಲ ಕಾರು ಬಂಗ್ಲೆ ಎಲ್ಲ ಕೊಡ್ತೀರಾ, ಆದ್ರೆ ನಿಮಗೇನ್ ಮಾಡ್ಕೊಳ್ತೀರಾ? ಇಲ್ಲಲ್ಲ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಎಲ್ಲಾ ಜನ್ಮ ಜನ್ಮಾಂತರಕ್ಕೆ ನಾನು ಈಶ್ವರಿಯ ಬ್ಯಾಂಕಲ್ಲಿ ಯಾವಾಗ ಜಮಾ ಮಾಡ್ತೀನೋ ಹಾಗೇನಾಗುತ್ತೆ, ನಮ್ಮ ಎಲ್ಲಾ ಜನ್ಮ ಜನ್ಮಾಂತರ ನಾವು ಯಾರ ಹತ್ರನೂ ಬೇಡ ಅವಶ್ಯಕತೆನೂ ಇರಲ್ಲ, ಆ ಮತ್ತೆ ಯಾರ ಎದುರುಗಡೆ ಹೋಗಿ ನಮಗೆ ಕೊಡಿ ಅಂತ ಕೈ ಚಾಚುವಂತ ಅವಶ್ಯಕತೆನೇ ಇರಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂದ್ರೆ, ಇದು ಬಹಳ ಸೂಕ್ಷ್ಮವಾದಂತ ಮಾತು, ಇದನ್ನ ನಾವು ಯೋಚನೆ ಮಾಡಿ ಮಾಡ್ಬೇಕಲ್ವಾ. ಯಾಕೆಂದ್ರೆ ಭಗವಂತನ ಕಾರ್ಯದಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಸಂಕಲ್ಪನೂ ಬರಬಾರ್ದು, ನಾನಿದು ಮಾಡ್ಲಾ ಬೇಡ್ವಾ ಅಂತ. ಯಾಕೆಂದ್ರೆ ಹೇಳ್ತಾರಲ್ವಾ, ಆ ಒಳ್ಳೆ ಕಾರ್ಯಕ್ಕೆ ನೂರೆಂಟು ವಿಘ್ನ. ಆದ್ರೆ ಅದನ್ನ ಅಕಸ್ಮಾತ್ ನಿಮಗೆ ಇದ್ ಮಾಡ್ಬೇಕಂತ ಸಂಕಲ್ಪ ಬಂದ ತಕ್ಷಣನೇ ತಕ್ಷಣ ಮಾಡ್ಬೇಕು. ಯಾಕೆಂದ್ರೆ ದಾನ ಮಾಡಿದ್ದು ಯಾವುದೇ ಕಾರಣಕ್ಕೂ ಅದು ಕಮ್ಮಿ ಆಗಲ್ಲ. ಅದಕ್ಕೆ ಬ್ರಹ್ಮ ಬಾಬರವರು ಸಹ ನೋಡಿ, ಆ ಅಂದ್ರೆ ಬಾಬರವರು ತಕ್ಷಣ ಸಂಕಲ್ಪ ಬಂದ ತಕ್ಷಣ ಮಾಡಿದ್ರು. ದುರಂತ ದಾನ ಮಹಾಪುಣ್ಯ. ಹಾಗೇನೆ ನಮಗೆ ತಕ್ಷಣ ನಾವು ಮಾಡಿದ್ರೆ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇದು ಸದಾ ನಮಗೆ ನೆನಪಿರ್ಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.